ಮಿಥುನ ರಾಶಿ ಕೇಂದ್ರ ದೃಷ್ಟಿ ಯೋಗ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನವಗ್ರಹಗಳಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನು ಹೊಂದಿರುವ ಶನಿ ಮತ್ತು ಗುರು ಗ್ರಹಗಳೆರಡೂ ಇಲ್ಲಿ ಜೂನ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಪರಸ್ಪರರ ಮೇಲೆ ದೃಷ್ಟಿ ನೆಡುವುದರ ಮೂಲಕ ವಿಶೇಷ ಯೋಗವೊಂದನ್ನು ಸೃಷ್ಟಿಸಲಿದ್ದು, ಇಲ್ಲಿ ಈ ವಿಶೇಷ ಯೋಗದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಮೇಲೂ ಹೆಚ್ಚು ಪ್ರಖರತೆ ಬೀರಲಿದೆ. ಇದರ ಪ್ರಭಾವಗಳು ಬಹುತೇಕ ಶುಭಕರವಾಗಿರಲಿವೆಯಾದರೂ ಕೆಲ ಕಡೆಗಳಲ್ಲಿ ಕೊಂಚ ಜಾಗ್ರತೆಯನ್ನು ಸಹ ಹೊಂದಿರಬೇಕಾಗಿ ಬರಲಿದೆ. ಹೀಗಾಗಿ ಇಲ್ಲಿ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲಾ ಮಾಹಿತಿಯನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳುವುದಕ್ಕೂ ಮುನ್ನ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ದೇವತೆಗಳ ಗುರುವೆಂದು ಕರೆಸಿಕೊಳ್ಳುವ ಬೃಹಸ್ಪತಿ ದೇವನು ಪ್ರಸ್ತುತ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದಾನೆ. ಅದೇ ರೀತಿ ಇಲ್ಲಿ ನ್ಯಾಯಪಾಲಕನಾಗಿರುವ ಶನಿದೇವನು ಪ್ರಸ್ತುತ ಮೀನ ರಾಶಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಹೀಗಿರುವಾಗಿ ಈಗ ಜೂನ್ ಹದಿನೈದು ಎರಡು ಸಾವಿರ ಇಪ್ಪತ್ತೈದರಂದು ಸಂಜೆ ಏಳು ಐವತ್ತೇಳರ ಸುಮಾರಿಗೆ ಧರ್ಮ, ಜ್ಞಾನ, ಸಂಪತ್ತುಕಾರಕನಾದ ಗುರು ಮತ್ತು ನ್ಯಾಯ, ಶಿಸ್ತು, ಶ್ರಮದ ಕಾರಕ ಎನ್ನಲಾಗುವ ಶನಿ ಗ್ರಹಗಳೆರಡೂ ಪರಸ್ಪರ ತೊಂಬತ್ತು ಡಿಗ್ರಿ ಕೋನದಲ್ಲಿ ಸಂಧಿಸಿದ್ದಾರೆ. ಇದರಿಂದಾಗಿ ಕೇಂದ್ರ ದೃಷ್ಟಿ ಯೋಗ ನಿರ್ಮಾಣವಾಗಿದೆ. ಈ ಯೋಗವು ಅತ್ಯಂತ ಶ್ರೇಷ್ಠ ಯೋಗವೆಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದ್ದು, ಈ ಯೋಗದ ನಿರ್ಮಾಣವು ಕೆಲ ಜಾತಕದವರ ಜೀವನದಲ್ಲಿ ಮಹೋನ್ನತ ಫಲಗಳನ್ನು ಹೊತ್ತು ಬರುತ್ತವೆ ಎಂದು ಸಹ ತಿಳಿಸಲಾಗಿದೆ. ಕಾರಣ ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಗುರು ಗ್ರಹವು ದೇವಾನುದೇವತೆಗಳಿಗೂ ಗುರುವಾಗಿದ್ದು, ಹೀಗಾಗಿ ಗುರು ಗ್ರಹವನ್ನು ಶುಭಕರ ಗ್ರಹವೆಂದು ನಂಬಲಾಗಿದೆ. ಇತ್ತ ದಂಡನಾಯಕನೆಂದು ಕರೆಸಿಕೊಳ್ಳುವ ಶನಿದೇವನು ಸದಾ ಕರ್ಮ ಫಲಗಳನ್ನು ಕರುಣಿಸುತ್ತಾನೆ. ಇಲ್ಲಿ ಯಾರು ನ್ಯಾಯಪರ ಹಾದಿಯಲ್ಲಿ ನಿಷ್ಠೆಯ ಮೂಲಕ ಮುನ್ನಡೆಯುತ್ತಾರೋ ಅವರಿಗೆ ಖಂಡಿತ ಶನಿದೇವನು ಅದೃಷ್ಟದ ಫಲಗಳನ್ನೇ ಕರುಣಿಸುತ್ತಾನೆ. ಅದರಲ್ಲೂ ಶನಿದೇವನು ಬೇರೆ ಶುಭ ಗ್ರಹಗಳೊಂದಿಗೆ ಯಾವುದಾದರೂ ರೂಪದಲ್ಲಿ ಸಂಯೋಜನೆ ಹೊಂದಿದರೆ ಖಂಡಿತ ಶುಭ ಫಲಗಳ ಸುರಿಮಳೆ ಗೈಯುವುದರ ಮೂಲಕ ಎಲ್ಲ ಸಂಕಷ್ಟಗಳನ್ನು ಪರಿಹರಿಸುತ್ತಾನೆ. ಹೀಗಿರಬೇಕಾದರೆ ಈಗ ಇಲ್ಲಿ ಜೂನ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಶನಿದೇವನು ಗುರು ಗ್ರಹದೊಂದಿಗೆ ತೊಂಬತ್ತು ಡಿಗ್ರಿ ಕೋನದಲ್ಲಿ ಸಂಯೋಜನೆ ಹೊಂದುವುದರ ಮೂಲಕ ಶುಭ ಸ್ಥಿತಿಗೆ ಪರಿವರ್ತನೆ ಹೊಂದುತ್ತಲಿದ್ದು, ಇಲ್ಲಿ ಖಂಡಿತ ಸದೃಢ ಅವಸ್ಥೆಯಲ್ಲಿ ಕಂಡು ಬರಲಿದ್ದಾನೆ. ಹಾಗಾದರೆ ಬನ್ನಿ, ಇಲ್ಲಿ ಗುರು ಮತ್ತು ಶನಿದೇವರಿರುವರ ಮಹಾ ಸಂಯೋಜನೆಯು ಈ ಪ್ರತ್ಯೇಕ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಗುರುದೇವನು ಮಿಥುನ ರಾಶಿಯ ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಹೀಗಿರುವಾಗ ಇಲ್ಲಿ ಜೂನ್ ತಿಂಗಳಿನ ದ್ವಿತೀಯಾರ್ಧದಲ್ಲಿ ಗುರು ಮತ್ತು ಶನಿದೇವರಿರುವರು ಸಂಯೋಜನೆ ಹೊಂದುವುದರ ಮೂಲಕ ಕೇಂದ್ರ ದೃಷ್ಟಿ ಯೋಗವನ್ನು ನಿರ್ಮಿಸಲಿದ್ದಾರೆ. ಈ ಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಮೇಲೆ ಹೆಚ್ಚು ಶುಭಕರ ಫಲಗಳನ್ನು ಪ್ರದಾನ ಮಾಡಲಿದ್ದು, ಇಲ್ಲಿ ಬಹುತೇಕ ಜಾತಕದವರು ಧನಧಾನ್ಯದಿಂದ ಸಂಪನ್ನಗೊಳ್ಳುವ ಯೋಗವನ್ನು ಖಂಡಿತ ಹೊಂದಲಿದ್ದಾರೆ. ಈ ವಿಶೇಷ ಅವಧಿಯಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಆರ್ಥಿಕ ರೂಪದಲ್ಲಿ ಹೆಚ್ಚು ಪ್ರಬಲಗೊಳ್ಳಲಿದ್ದಾರೆ. ಇಲ್ಲಿ ಹಣಕಾಸಿಗೆ ಸಂಬಂಧಿಸಿದ ಬಹುತೇಕ ಕಾರ್ಯಗಳು ನಿರ್ವಿಘ್ನವಾಗಿ ಸಂಪನ್ನಗೊಳ್ಳಬಹುದಾಗಿವೆ. ಇಲ್ಲಿ ನಿಮ್ಮ ಬಹುತೇಕ ಯೋಜನೆಗಳು ಸಫಲದಾಯಕವಾಗಿ ಸಿದ್ಧಗೊಳ್ಳಲಿವೆ. ಇಲ್ಲಿ ಸಾಲವಾಗಿ ನೀಡಿದ್ದ ಹಣ ಮರಳಿ ನಿಮಗೆ ಲಭಿಸುವ ಯೋಗವೂ ಕೂಡ ಇರಲಿದೆ. ವಿಶೇಷವಾಗಿ ಇಲ್ಲಿ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದ ಲಾಭ ನಿಮ್ಮದಾಗಿರಲಿದೆ. ಇಲ್ಲಿ ನಿಮಗೆ ಒಂದಕ್ಕಿಂತಲೂ ಅಧಿಕ ಮೂಲಕಗಳಿಂದ ಧನಲಾಭವಾಗಲಿದೆ. ಇಲ್ಲಿ ನಿಮ್ಮ ಆದಾಯದ ಮೂಲಗಳು ಖಂಡಿತ ವೃದ್ಧಿಗೊಳ್ಳಲಿವೆ. ಹೀಗಾಗಿ ಇಲ್ಲಿ ನೀವು ಆರ್ಥಿಕ ರೂಪದಲ್ಲಿ ಹೆಚ್ಚು ಉತ್ತಮವಾಗಿರಲಿದ್ದೀರಿ. ಇಲ್ಲಿ ನೀವು ಹಣವನ್ನು ಉಳಿಸಿ ಬೆಳೆಸುವಲ್ಲಿ ಸಫಲತೆಯನ್ನು ಹೊಂದಬಹುದಾಗಿದೆ. ಇಲ್ಲಿ ಇತರ ಸಹಕಾರ ನಿಮ್ಮ ಯೋಜನೆಗಳಿಗೆ ವೇಗವನ್ನು ಕರುಣಿಸಬಹುದಾಗಿವೆ. ಆದರೆ ಇಲ್ಲಿ ಹೊಂದಿರಬೇಕಾದ ಎಚ್ಚರಿಕೆ ಎಂದರೆ ಏನೇ ಯೋಜನೆ ಹಮ್ಮಿಕೊಳ್ಳುವುದಕ್ಕೂ ಮುನ್ನ ಗುರು ಹಿರಿಯರ ಸಲಹೆ ಸೂಚನೆ ಪಡೆದುಕೊಳ್ಳುವುದು ಮರೆಯಬಾರದು. ಇದರ ಜೊತೆಗೆ ಇಲ್ಲಿ ನಿಮಗೆ ವ್ಯಾಪಾರ ಮತ್ತು ನೌಕರಿಯ ಕ್ಷೇತ್ರದಲ್ಲಿಯೂ ಭರಪೂರ ಲಾಭದ ಯೋಗಗಳು ಲಭಿಸಲಿವೆ. ವಿಶೇಷವಾಗಿ ಇಲ್ಲಿ ನಿಮ್ಮ ವ್ಯಾಪಾರವೂ ಕೂಡ ನಷ್ಟದ ಸ್ಥಿತಿಯಿಂದ ಹೊರಬರುವುದರ ಮೂಲಕ ಲಾಭದ ಕಡೆಗೆ ಮುನ್ನಡೆಯಲಿದೆ. ಇದರಿಂದಾಗಿ ಇಲ್ಲಿ ನೀವು ವ್ಯಾಪಾರದ ವಿಸ್ತಾರ ಮತ್ತು ವ್ಯಾಪಾರದಲ್ಲಿ ಹೂಡಿಕೆಗೂ ಮನಸ್ಸು ಮಾಡುವಂತೆ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ವ್ಯಾಪಾರ ಸಂಬಂಧಿ ನಿರ್ಧಾರಗಳು ಬಹುತೇಕ ಶುಭ ಪರಿಣಾಮಗಳನ್ನು ಕರುಣಿಸಲಿವೆ. ಹಾಗೆ ಇಲ್ಲಿ ಈಗಿರುವ ವ್ಯಾಪಾರದೊಂದಿಗೆ ಮತ್ತೊಂದು ವ್ಯಾಪಾರಕ್ಕೂ ನೀವು ಮುಂದಾಗುವಂತೆ ಕಂಡುಬರಲಿದ್ದು, ಇಲ್ಲಿಯೂ ಸಫಲತೆಯ ಯೋಗ ನಿಮ್ಮದಾಗಿರಲಿದೆ. ಇತ್ತ ನೌಕರಸ್ಥ ಜಾತಕದವರು ಸಹ ತಮ್ಮ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿಭಾಯಿಸುವ ಮೂಲಕ ಕಾರ್ಯಸ್ಥಳದಲ್ಲಿ ಉತ್ತಮ ಹೆಸರು ಸಂಪಾದಿಸಲಿದ್ದಾರೆ. ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯದಲ್ಲಿಯೂ ವೃದ್ಧಿ ಉಂಟಾಗುವುದು ನಿಮ್ಮ ಹಿರಿಯ ಅಧಿಕಾರಿಗಳ ಸಂತಸಕ್ಕೆ ಕಾರಣವಾಗಿರಲಿದೆ. ಇಲ್ಲಿ ನಿಮ್ಮ ಜಾಣಾಕ್ಷ ನಡೆಯಿಂದಾಗಿ ಕಾರ್ಯಸ್ಥಳದಲ್ಲಿ ಪ್ರಶಂಸೆಗಳು ಸಹ ನಿಮಗೆ ಲಭಿಸಲಿವೆ. ಇಲ್ಲಿ ನಿಮ್ಮ ಸಹಕರ್ಮಿಗಳ ಸಹಕಾರ ನಿಮ್ಮೊಂದಿಗೆ ಇರಲಿದ್ದು, ಇಲ್ಲಿ ನಿಮ್ಮೆಲ್ಲ ಯೋಜನೆಗಳು ಉತ್ತಮ ರೀತಿಯಲ್ಲಿ ಸಂಪನ್ನಗೊಳಿಸಲು ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮಿಂದ ಪ್ರಾರಂಭಿಸುವ ಯೋಜನೆಗಳು ಖಂಡಿತ ಇಚ್ಛಿತ ಫಲಿತಾಂಶಗಳನ್ನು ಸಹ ಕರುಣಿಸಬಹುದಾಗಿವೆ. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನಿಮಗೆ ಯಾತ್ರೆಗಳ ಯೋಗಗಳು ಕೂಡ ಲಭಿಸಲಿವೆ. ಒಂದೊಮ್ಮೆ ಈ ಯಾತ್ರೆಗಳು ನಿಮ್ಮ ವೃತ್ತಿ ಜೀವನಕ್ಕೆ ಸಂಬಂಧಿಸಿದ್ದವಾಗಿದ್ದರೆ ಇಲ್ಲಿಯೂ ನಿಮಗೆ ಸಫಲತೆ ದೊರೆಯಬಹುದಾಗಿದೆ. ಇಲ್ಲಿ ನಿಮಗೆ ವಿದೇಶಿಯ ಯಾತ್ರೆಗಳ ತನಕದ ಯೋಗವಿರಲಿದೆ. ಆದರೆ ಇಲ್ಲಿ ಯಾತ್ರೆಗಳ ವೇಳೆಯಲ್ಲಿ ನೀವು ಕೊಂಚ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ಅಗತ್ಯ ಸಿದ್ಧತೆಗಳ ಮೂಲಕ ಯಾತ್ರೆಗಳನ್ನು ಪ್ರಾರಂಭಿಸಬೇಕು. ಈ ಯೋಗದ ವಿಶೇಷ ಪ್ರಭಾವಗಳು ಇಲ್ಲಿ ಪ್ರತ್ಯೇಕ ಸಿಂಹ ರಾಶಿಯ ಜಾತಕದವರ ಪಾರಿವಾರಿಕ ಜೀವನದಲ್ಲಿ ವಿಶೇಷ ಶುಭ ಫಲಗಳ ಸುರಿಮಳೆಗೈಯಬಹುದಾಗಿದೆ. ಈ ವಿಶೇಷ ಸಮಯದಲ್ಲಿ ಪ್ರತ್ಯೇಕ ಸಿಂಹ ರಾಶಿಯ ಜಾತಕದವರು ಹರ್ಷದಾಯಕ ವಾತಾವರಣದ ಅನುಭೂತಿಯನ್ನು ಹೊಂದಲಿದ್ದಾರೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ವಿಶೇಷ ಸಹಕಾರದ ಪ್ರಾಪ್ತಿ ನಿಮಗೆ ಉಂಟಾಗಲಿದೆ. ನಿಮ್ಮ ಪರಿವಾರ ಸದಸ್ಯರು ಪರಸ್ಪರರ ಪ್ರತಿ ಗೌರವಾದರಗಳನ್ನು ಹೊಂದಿರಲಿದ್ದು ತಮ್ಮೆಲ್ಲ ಜವಾಬ್ದಾರಿಗಳನ್ನು ಅರಿತು ನಡೆಯಲಿದ್ದಾರೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ವಿಶೇಷ ಕಾರ್ಯಕ್ರಮದ ಆಯೋಜನೆಯೂ ಕೂಡ ಉಂಟಾಗಬಹುದಾಗಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮವರನ್ನ ಭೇಟಿಯಾಗುವ ಅವಕಾಶವೂ ಕೂಡ ನಿಮ್ಮದಾಗಿರಲಿದೆ. ಇದರ ಜೊತೆಗೆ ಇಲ್ಲಿ ಗುರು ಮತ್ತು ಶನಿದೇವರ ಸಂಯೋಜನೆಯ ಕಾರಣ ನಿಮ್ಮ ದಾಂಪತ್ಯ ಜೀವನದಲ್ಲಿಯೂ ಸುಖದ ರೀತಿಯ ವಾತಾವರಣ ಕಂಡು ಬರಲಿದೆ. ಇಲ್ಲಿ ನಿಮ್ಮ ಸಂಗಾತಿಯ ಕಡೆಯಿಂದ ನಿಮಗೆ ಭರಪೂರ ಸಹಕಾರ ಲಭಿಸಲಿದೆ. ಇಲ್ಲಿ ನಿಮ್ಮ ಸಂಗಾತಿಯೂ ಕೂಡ ವರ್ಕಿಂಗ್ ಆಗಿದ್ದರೆ ಅವರ ಆದಾಯವೂ ನಿಮ್ಮ ಪರಿವಾರ ಪಾಲನೆಗೆ ಹೆಚ್ಚು ಸಹಕಾರಿಯಾಗಿರಲಿದೆ. ಇಲ್ಲಿ ನಿಮ್ಮ ನಡೆ ನುಡಿಯಲ್ಲಿ ವಿನಮ್ರತೆ ಇರುವ ಕಾರಣ ನಿಮ್ಮ ದಾಂಪತ್ಯ ಜೀವನದಲ್ಲಿ ಹೆಚ್ಚು ಮಾಧುರ್ಯತೆ ಕಂಡು ಬರಲಿದೆ. ಹಾಗೆ ಇಲ್ಲಿ ಪ್ರೇಮಿ ಜಾತಕದವರು ಸಹ ಈ ವಿಶೇಷ ಸಮಯದಲ್ಲಿ ಅತ್ಯಂತ ಶುಭ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ. ಇಲ್ಲಿ ಪರಸ್ಪರರೊಂದಿಗೆ ಉತ್ತಮ ಸಮಯವನ್ನು ಸಹ ವ್ಯತೀತ ಮಾಡಲಿದ್ದಾರೆ. ಇನ್ನು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷವಾಗಿ ಸಿದ್ಧಗೊಳ್ಳಲಿದೆ. ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಇಚ್ಛಿತ ಫಲಗಳನ್ನು ಹೊಂದಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳ ಕನಸು ಕೂಡ ಈಡೇರುವ ಯೋಗವಿರಲಿದೆ. ವಿಶೇಷವಾಗಿ ಇಲ್ಲಿ ಯಾರು ವಿದೇಶದಲ್ಲಿ ವ್ಯಾಸಂಗ ಮಾಡುವ ಕನಸು ಕಾಣುತ್ತಲಿದ್ದಾರೋ ಅಂತಹ ವಿದ್ಯಾರ್ಥಿಗಳಿಗೆ ಶುಭ ಮುನ್ಸೂಚನೆ ಈ ಅವಧಿಯಲ್ಲಿ ದೊರೆಯಬಹುದಾಗಿದೆ. ಇನ್ನು ಈ ವಿಶೇಷ ಸಮಯವು ನೌಕರಿ ವಂಚಿತ ಜಾತಕದವರ ಪಾಲಿಗೂ ಉತ್ತಮವಾಗಿರಲಿದೆ. ಇಲ್ಲಿ ನೌಕರಿ ವಂಚಿತರು ಪ್ರಯತ್ನಿಸುತ್ತಾರಾದರೆ ಖಂಡಿತ ಇಚ್ಛಿತ ಕ್ಷೇತ್ರದಲ್ಲಿ ಇಚ್ಛಿತ ನೌಕರಿ ಲಭಿಸಲಿವೆ. ಇಲ್ಲಿ ಈ ಹಿಂದೆ ನೀವು ಪ್ರಯತ್ನಿಸಿದ ಸಂಸ್ಥೆಯಿಂದಲೂ ನಿಮಗೆ ಕರೆ ಬರಬಹುದಾಗಿದೆ. ಹಾಗೆ ಇಲ್ಲಿ ನಿಮ್ಮವರು ಸಹ ನಿಮಗೆ ಸಹಕಾರಿಯಾಗಿ ವರ್ತಿಸಲಿದ್ದು ಅವರ ವಿಶೇಷ ಸಹಕಾರದಿಂದಾಗಿ ಇಲ್ಲಿ ನೀವು ನೌಕರಿಯನ್ನು ಹೊಂದಬಹುದಾಗಿದೆ. ಇನ್ನು ಆರೋಗ್ಯ ಸಂಬಂಧಿಯೂ ಈ ಸಮಯ ಖಂಡಿತ ನಿಮಗೆ ಸಂತಸವನ್ನು ನೀಡಬಹುದಾಗಿದೆ. ಇಲ್ಲಿ ಪ್ರತ್ಯೇಕ ಜಾತಕದವರು ಖಂಡಿತ ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಸ್ವಸ್ಥರಾಗಿ ಕಂಗೊಳಿಸಲಿದ್ದಾರೆ. ಈ ಹಿಂದಿನಿಂದಲೂ ನಿಮಗೆ ಏನಾದರೂ ಆರೋಗ್ಯ ಸಮಸ್ಯೆ ಬಾಧಿಸುತ್ತಲಿದ್ದರೆ ಈ ಸಮಯದಲ್ಲಿ ಅದಕ್ಕೆ ಉತ್ತಮ ಉಪಚಾರವೂ ಕೂಡ ಲಭಿಸಲಿದೆ. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ನೆಮ್ಮದಿಯ ಅನುಭೂತಿ ಖಂಡಿತ ಉಂಟಾಗಬಹುದಾಗಿದೆ. ಆದಾಗ್ಯೂ ಈ ಅವಧಿಯಲ್ಲಿ ನೀವು ನ್ಯಾಯಪರ ಮಾರ್ಗದಲ್ಲಿ ನಡೆಯಬೇಕು. ಜತೆಗೆ ಶಾರ್ಟ್ಕಟ್ ರೀತಿಯಲ್ಲಿ ಹಣ ಸಂಪಾದಿಸಲು ಮುಂದಾಗಬಾರದು. ಇಲ್ಲಿ ಶನಿ ಮತ್ತು ಗುರು ಗ್ರಹಗಳೆರಡೂ ಸಾತ್ವಿಕ ಸ್ವಭಾವದ ಗ್ರಹಗಳಾಗಿದ್ದು ಇಲ್ಲಿ ಅಪಕಾರ್ಯದಲ್ಲಿ ತೊಡಗಿದರೆ ಖಂಡಿತ ದಂಡನೆಯನ್ನು ಸಹ ಕರುಣಿಸಬಹುದಾದ ಸಾಧ್ಯತೆ ಇರಲಿದೆ. ಒಟ್ಟಾರೆಯಾಗಿ ಇಲ್ಲಿ ರೂಪುಗೊಳ್ಳಿರುವ ಕೇಂದ್ರ ದೃಷ್ಟಿ ಯೋಗವು ನಿಮ್ಮ ಪಾಲಿಗೆ ಅತ್ಯಂತ ಶುಭ ಪರಿಣಾಮಗಳನ್ನು ಹೊತ್ತು ಬರಲಿದ್ದು ಇಲ್ಲಿ ಖಂಡಿತ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಗುರು ಮತ್ತು ಶನಿದೇವರಿರುವರ ವಿಶೇಷ ಸಂಯೋಜನೆಯಿಂದ ರೂಪುಗೊಂಡಿರುವ ಮಹಾಯೋಗದ ವಿಶೇಷ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.